ಗುರುಭ್ಯೋ ನಮಃ. ಹರಿ ಓಂ. ಕಲ್ಯಾಣಾದ್ಭುತಗಾತ್ರಾಯ ಕಾಮಿತಾರ್ಥಪ್ರದಾಯಿನೇ ಶ್ರೀಮದ್ವೆಂಕಟನಾಥಾಯ ಶ್ರೀನಿವಾಸಾಯ ತೇ ನಮಃ. ಸಿ ಎಸ್ ಅಷ್ಟವನ್ನು ವೀಕ್ಷಿಸುವ ವೀಕ್ಷಕರಿಗೆ ಆತ್ಮೀಯ ಸ್ವಾಗತ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಎಲ್ರಿಗೂ ಶೇರ್ ಮಾಡಿ. ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ಇಸವಿ ಸೆಪ್ಟೆಂಬರ್ ತಿಂಗಳಲ್ಲಿ ವೃಶ್ಚಿಕ ರಾಶಿಯವರಿಗೆ ಆಗುವ ಫಲಗಳ ಬಗ್ಗೆ ಮತ್ತು ತಿಳಿಯೋಣ. ಈ ವೃಶ್ಚಿಕ ರಾಶಿಯವರಿಗೆ ಏನಪ್ಪ ಅಂದರೆ, ವಿಶೇಷವಾಗಿ ನೀವು ಇಮ್ಯಾಜ್ ಮಾಡೋಕ್ಕಾಗೋದಿಲ್ಲ ಆ ಥರ ಫಲ ನಿಮಗೆಲ್ಲ. ಏನಂದರೆ ರವಿ ಬುಧರ ಸಂಯೋಗ ಆಗ್ತಾಯಿದೆ. ಸೊ ಜಾತಕದಲ್ಲಿ ರವಿ ಬುಧರಿದ್ದರೆ ಅತಿ ಸೂಕ್ಷ್ಮತೆ ಬುದ್ಧಿ ಅಂತ ಹೇಳ್ತೀವಿ, ಬಹಳ ಬುದ್ಧಿ ಜಾಸ್ತಿ ಸೂಕ್ಷ್ಮತೆ. ಆ ರವಿ ಬುಧ ಸಂಯೋಗದಿಂದ ಉತ್ತಮ ಸ್ಥಿತಿವಂತರಾಗುವಂಥ ಯೋಗ, ಒಳ್ಳೆ ಸ್ಥಿತಿ, ಒಳ್ಳೆ ಭಾಗ್ಯ ಪ್ರಾಪ್ತಿಯಾಗ್ತದೆ. ಮತ್ತು ವಿಚಾರ, ನಾನಾ ವಿಚಾರಗಳು ತಿಳ್ಕೊಂಡು ಒಳ್ಳೆ ಯೋಗ್ಯವಾದ ವಿಚಾರಗಳು ತಿಳಿಯುವಂಥ ಯೋಗ ಬಹಳ ಚೆನ್ನಾಗಿದೆ. ಭಾಳ ಬುದ್ಧಿವಂತಿಕೆಯಿಂದ ಮಾತಾಡ್ತೀರಿ. ನಿಮ್ಮ ಬುದ್ಧಿ ಇಷ್ಟೇ ಹೇಳಿ ನಿಮ್ಮನ್ನು ನೋಡಿದ್ರೆ ನಿಮ್ಮ ಮಾತು ಕಲಿಬೇಕು, ನಿಮ್ಮ ಬುದ್ಧಿಗೆ ನಾವು ಬೆಲೆ ಕೊಡಬೇಕು, ನೀವು ಹೇಳುವಂಥ ಮಾತು ನಾವು ಕೇಳಬೇಕು ಅನ್ನೋ ಒಂದು ಫಲ ಬರುವಂತಹದ್ದು this time. So ಬುದ್ಧಿವಂತರು ಮತ್ತು ಸಂಪಾದನೆ ಅಂತೂ ನಾನಾ ರೀತಿಯಾಗಿ ಆಗುವಂತಹ ಯೋಗ ಚೆನ್ನಾಗಿದೆ ನೋಡಿ. ವೃಶ್ಚಿಕ ರಾಶಿ ಅವರಿಗೆ ಇಷ್ಟು ಫಲ ಸಿಕ್ಕಿದೆ. ಕಾರಣ ಏನಪ್ಪ ಅಂದರೆ ರವಿ ಬುಧ ಸಂಯೋಗ. ಇದೆಲ್ಲ ನೀವು ಯಾಕೆ ಹೇಳ್ತೀನಿ ಅಂದರೆ, ಇದೆಲ್ಲ ಫಲ ಯಾವಾಗಲೂ ಬರಲ್ಲ. ಈ ತಿಂಗಳಲ್ಲಿ ನಿಮ್ಗೆ ಆ ಯೋಗ ಕೂತಿದೆ. ಆ ಯೋಗವನ್ನು ಸರಿಯಾಗಿ ಬಳಸ್ಕೋಬೇಕು ನೀವೆಲ್ಲ. ಆ ಬಳಸ್ಕೊಂಡ್ರೆ ಜೀವನದಲ್ಲಿ ಉತ್ತಮತೆ ಬರ್ತೀವಿ. ದೇವರು ಒಳ್ಳೆಯ ಕಾಲ ಕೊಟ್ಟಾಗ, ಒಳ್ಳೆ ಬುದ್ಧಿ ಕೊಟ್ಟಾಗ, ಒಳ್ಳೆ ಸ್ಥಿತಿ ಬಂದಾಗ ನೀವು ನಿಲ್ಲಬೇಕು ಲೈಫಲ್ಲಿ. ಸೊ ಹಳೆದನ್ನು ಬಿಡಬೇಕು ನಾವು. ಯಾವಾಗಲೂ ಎಲ್ಲೂ ಒಳ್ಳೆ ಥಿಂಕಿದೆ, ಒಳ್ಳೆಯ ವಿಚಾರಗಳಿದೆ, ಅಲ್ಲಿ ಮುನ್ನುಗ್ಗು ಹೋಗಬೇಕು. ಈಗ ರವಿ ಬುಧರ ಅನುಗ್ರಹ ಇದೆ ನೋಡಿ. ಗ್ರಹಗಳ ಪರಿವರ್ತನೆಗಳಾದಾಗ ಹೆಂಗಿರುತ್ತೆ ಪ್ರತಿ ತಿಂಗಳಲ್ಲಿ ನಾವು ನೋಡ್ಕೋಬೋದು ಅನ್ನೋ ಇದು ಕೇಳೋದು. ಈ ಯೋಗ ಬಂದಿದೆ ನಿಮಗೆ. ಸೊ ಇದನ್ನು ಸರಿಯಾಗಿ ಉಪಯೋಗಿಸ್ಕೊಳ್ರಿ. ಅಜರಾಮ ಕೀರ್ತಿಗಳು ಬರ್ತವೆ ಈ ರವಿ ಸಂಯೋಗ. ಈ ಒಂದು ತಿಂಗಳಲ್ಲೇ ಬರ್ತದೆ ನೋಡಿ. ಈ ತಿಂಗಳಷ್ಟು ಫಲ ಕೊಟ್ಬಿಡ್ತಾನೆ ದೇವರು. ಅದನ್ನು ಸರಿಯಾಗಿ ಉಪಯೋಗಿಸಬೇಕು. ಉದ್ಯೋಗದಲ್ಲಿ ಇವಾಗಿನಗಿಂತ ಉತ್ತಮ ಫಲ ಪ್ರಾಪ್ತಿ ಆಗ್ತದೆ. ಒಳ್ಳೆ ಬಡ್ತಿಡಾಗುವಂಥ ಯೋಗ ಚೆನ್ನಾಗಿದೆ ಬಹಳ. ಯಾರನ್ನ ಪ್ರಯತ್ನ ಪಟ್ಟರೆ ಒಳ್ಳೆ ಬಡ್ತಿಗಳು ಬಹಳ ಚೆನ್ನಾಗಿ ಸಿಗ್ತದೆ. ಮತ್ತು ವಿದ್ಯಾರ್ಥಿಗಳು ಉತ್ತಮ ಭವಿಷ್ಯವನ್ನು ರೂಪಿಸ್ಕೊತಾರೆ. ಈಗ ವಿದ್ಯಾರ್ಥಿಗಳಿಗೆ ಬಹಳ ವಿಶೇಷ ಫಲ ಅವ್ರಿಗೆ. ಯಾಕೆಂದರೆ ಅವರಿಗೆ ಬುದ್ಧಿ ಬೇಕಾದ್ರೆ, ಸೂಕ್ಷ್ಮತೆ ಬೇಕಾಗಿರ್ತಕ್ಕಂಥದ್ದು. ಇಂಜಿನಿಯರ್ಸ್, ಡಾಕ್ಟರ್ಗಳಾಗಬೇಕು, ಪಿ ಎಚ್ ಡಿ ಮಾಡಬೇಕು ಅಂದರೆ ಈ ಪೀರಿಯಡ್ ಭಾಳ ಚೆನ್ನಾಗಿದೆ. ಈ ಪೀರಿಯಡ್ಕ್ಕೂ ಓದ್ಕೊಳ್ಳಿ, ಈ ಪೀರಿಯಡನ್ನು ಅಪ್ಲೈ ಅಪ್ಲೈ ಮಾಡಿ, ಈ ಪೀರಿಯಡಲ್ಲಿ ಎಲ್ಲ ಜಯವನ್ನು ಮಾಡ್ಕೊತೀರಿ. ಹಾಗಾಗಿ ವಿದ್ಯಾರ್ಥಿಗಳು ಈ ತಿಂಗಳಲ್ಲಿ ಬಹಳ ವಿಶೇಷ ಫಲವನ್ನು ನೀವು ನೋಡ್ಬೋದು. ರಾಜಕಾರಣಿಗಳಿಂದ ಮತ್ತು ಹಿರಿಯರಿಂದ ಒಳ್ಳೆ ಗೌರವಗಳು ಪ್ರಾಪ್ತವಾಗುತ್ತೆ ನಿಮಗೆ.
ಒಳ್ಳೆ ಹೆಸರು ಕೀರ್ತಿ ಕೊಡ್ತಾರೆ. ಹಿರಿಯರು, ಅಧಿಕಾರಿಗಳು, ರಾಜಕಾರಣಿಗಳು ಎಲ್ಲ ಗೌರವ ಕೊಡ್ತಾರೆ. ಮತ್ತು ಅವರ ಕಡೆಯಿಂದ ಏನು ಕೆಲಸ ಕಾರ್ಯ ಮಾಡೋಕೆ ಎಲ್ಲ ಕೆಲಸ ಕಾರ್ಯ ಮಾಡಿಸ್ಕೋಬೋದು ನೀವು. ನೋಡಿ, ಯಾವಾಗ ಸಿಗೋದಿಲ್ಲ ಈಗ ಹೇಳೋದು, ದಿಸ್ ತಿಂಗಳು ಈ ತಿಂಗಳಲ್ಲಿ ಭಾಳ ಚೆನ್ನಾಗಿ ಸಿಕ್ಕತ್ತೆ ನಿಮಗೆ. ಅಧಿಕಾರಿಗಳಾಗಲಿ, ರಾಜಕಾರಣಿಗಳಾಗಲಿ ಎಲ್ಲ ಸಹಾಯಕ್ಕೆ ನಿಂತ್ಕೊತಾರೆ, ಕೆಲಸ ಮಾಡಿಕೊಡ್ತಾರೆ. ಅದನ್ನು ಸದುಪಯೋಗ ಪಡಿಸ್ಕೋಬೇಕಾದ್ ನಿಮಗೆ ಸೇರಿ, ಅದನ್ನು ಒಳ್ಳೆ ರೀತಿಯಲ್ಲಿ ಬೆಳೆಸ್ಕೋಬೇಕು. ಅದನ್ನು ಅದನ್ನು ಎಲ್ಲ ರೀತಿಗಳು ನೀವು ನಿಲ್ಲಿಸ್ಕೋಬೇಕು. ಕಾರಣ ಏನು? ಆ ಯೋಗ ಕೂತಿದೆ. ಆ ಯೋಗ ಬಂದಾಗ ಯಾರಿಗೂ ಬಿಡೋದಿಲ್ಲ. ಆರೋಗ್ಯದಲ್ಲಿ ಸ್ವಲ್ಪ ತೊಂದರೆ, ಸಣ್ಣ ಪುಟ್ಟ ತೊಂದರೆಗಳು ಬರ್ತದೆ ಅಷ್ಟೇ, ಬೇರೆ ಯಾವುದೇ ರೀತಿಯಾಗೂ ತೊಂದರೆಗಳಾಗೋದಿಲ್ಲ. ಮತ್ತು ಈ ತಿಂಗಳಲ್ಲಿ ಅಂದರೆ ಯಾರ್ಯಾರು ವಿವಾಹ ಮಾಡ್ಕೋಬೇಕಂತ ಪ್ರಯತ್ನ ಪಡ್ತಾಯಿದ್ದೀರಿ ಅಂಥವ್ರಿಗೆ ವಿವಾಹ ಸೆಟ್ ಆಗ್ತದೆ. ಆದರೆ ಸೆಪ್ಟೆಂಬರ್ ತಿಂಗಳಲ್ಲಿ ವಿವಾಹ ಮಾಡ್ಕೊಳ್ಳೋಕೆ ಹೋಗಬೇಡಿ. ವಿವಾಹಕ್ಕೆ ನಿಶ್ಚಯ ಮಾಡ್ಕೊಳ್ಳಿ, ಆದರೆ ಸೆಪ್ಟೆಂಬರ್ ತಿಂಗಳು ವಿವಾಹಕ್ಕೆ ಯೋಗ್ಯವಲ್ಲ. ಅದನ್ನು ಸ್ವಲ್ಪ ಅದನ್ನು ಅವಾಯ್ಡ್ ಮಾಡ್ಕೊಂಬಿಡ್ರಿ. ಬೇರೆ ತಿಂಗಳಲ್ಲಿ ಮುಂದಕ್ಕೆ ಹೋಗ್ರಿ. ನಾ ಬೇಕಾದ್ರೆ ಅಕ್ಟೋಬರ್ಗೆ ಹೋಗಿ. ಸೆಪ್ಟೆಂಬರ್ ತಿಂಗಳಲ್ಲಿ ವಿವಾಹ ಮಾಡಿಕೊಂಡ್ರೆ ತೊಂದರೆಗಳಾಗುವ ಚಾನ್ಸ್ ಜಾಸ್ತಿ ಇರ್ತದೆ ವಿವಾಹಕ್ಕೆ ಸಂಬಂಧಪಟ್ಟವರು. ಮತ್ತು ಹೊಸ ಹೊಸ ಕಂಪನಿಗಳಲ್ಲಿ ಕೆಲಸ ಸಿಗ್ತದೆ ನಿಮಗೆ. ಏನು ಉದ್ಯೋಗ ಮಾಡ್ತಿದ್ದೀರಿ ನೀವು, ಇದು ಬಿಟ್ಟು ನಾನು ಬೇರೆ ಕಡೆ ಹೋಗಬೇಕಪ್ಪ ಅಂದರೆ ಇನ್ನೂ ಒಳ್ಳೆ ಫಲ ಸಿಗತ್ತೆ, ಅಲ್ಲಿ ಒಳ್ಳೆ ಸ್ಕೇಲ್ ಸಿಗ್ತದೆ, ಒಳ್ಳೆ ಪೊಸಿಷನ್ ಸಿಗುವಂಥ ಇವಾಗ ಚೆನ್ನಾಗಿದೆ. ಹಾಗಾಗಿ ಪ್ರಯತ್ನ ಪಡ್ರಿ. ಅದಕ್ಕೆ ಯಾಕೆಂದರೆ ಸಾಫ್ಟ್ವೇರ್ ಇಂಜಿನಿಯರ್ಸ್ ಮಾಡ್ತಾರಲ್ಲ, ಸೊ ಬಿಟ್ಟು ಬಿಟ್ಟು ಸೇರ್ತಾ ಇರ್ತಾರೆ, ಅಂಥವ್ರು ಪ್ರಯತ್ನ ಮಾಡಿರಿ, ಒಳ್ಳೊಳ್ಳೆ ಸ್ಯಾಲ್ರಿಗಳು ಸಿಗುವಂಥ ಯೋಗ ಚೆನ್ನಾಗಿ ವೃಶ್ಚಿಕ ರಾಶಿಯವರಿಗೆ. ಈ ತಿಂಗಳಲ್ಲಿ ಅಂದರೆ ನಿಮ್ಮ ಜೀವನ ಹೈ ಲೆವೆಲ್ ನಡೆಸ್ಕೊಳ್ಳುವಂಥದ್ದು, ಉತ್ತಮ ಜೀವನ ನಡೆಸ್ತೀರಿ, ಉತ್ತಮ ರೀತಿ. ನಿಮ್ಗೆ ಹಿಂಗೆ ಅಂತ ಕೆಲಸ ಮಾಡೋಕ್ಕಾಗೋದಿಲ್ಲ. ಯಾಕಂದರೆ ಎರಡಗಳ ಲಕ್ಷ್ಮೀ ಸರಸ್ವತಿ ಎರಡು ಒಟ್ಟಿಗೆ ಕೂತ್ಕೊಂಡ್ಬಿಡುತ್ತೆ ನಿಮಗೆ. ದುಡ್ಡು ಕಾಸು ಚೆನ್ನಾಗಿರುತ್ತೆ, ವಿದ್ಯೆನೂ ಚೆನ್ನಾಗಿರುತ್ತೆ, ವ್ಯವಹಾರ ಚೆನ್ನಾಗಿರುತ್ತೆ. ಸೊ ಇದನ್ನು ಸದುಪಯೋಗಿಸಬೇಕಾದದ್ದು ನೀವು ಈ ತಿಂಗಳಲ್ಲಿ ಭಾಳ ಚೆನ್ನಾಗಿದೆ ವೃಶ್ಚಿಕ ರಾಶಿಯವರಿಗೆ. ಯಾರ್ಯಾರು ವ್ಯಾಪಾರಗಳಲ್ಲಿ ಕ್ರಯ ವಿಕ್ರಯಗಳ ಮಾಡ್ತಾಯಿದ್ದೀರಾ, ಬಿಸ್ನೆಸ್ಗಳು ಮಾಡ್ತಾಯಿದ್ದೀರಾ, ಅಂಥವರಿಗೆ ಅಧಿಕವಾದ ಧನ ಲಾಭಗಳಾಗುವ ಚಾನ್ಸಸ್ಸು. ನೀವೇನು ಹೇಳಿದ್ರು ಒಪ್ಕೊಂಡು ಕೊಡ್ತಾರೆ ಜನ, ದುಡ್ಡು ಕೊಡ್ತಾರೆ ನಿಮಗೆ. ಯಾವ ಬಿಸ್ನೆಸ್ಸಲ್ಲಿ ಎಷ್ಟಾನ ಕೇಳಿ ದುಡ್ಡು ಬರ್ತದೆ, ಅಧಿಕ ಲಾಭಗಳಾಗ್ಬಿಡ್ತದೆ. ಯಾಕೆ ನಿಮ್ಮ ಬುದ್ಧಿವಂತಿಕೆ ಮಾತು ಹಂಗಿರುತ್ತೆ, ನಿಮ್ಮ ಮಾತಿನ ಮೇಲೆ ಭರವಸೆ ಹಂಗಿರುತ್ತೆ ವ್ಯಾಪಾರ ವ್ಯವಹಾರಗಳಲ್ಲಿ. ಹಾಗಾಗಿ ಆ ಭರವಸೆಯನ್ನು ನೀವು ತೋರಿಸ್ಬೇಕು ಜನಕ್ಕೆ. ವ್ಯಾಪಾರದಲ್ಲಿ ನಾನು ಕೊಡ್ತೀನಿ ಈ ಕೆಲಸ ಆಗತ್ತೆ ಅಂತ ಧೈರ್ಯ ಕೊಡಬೇಕು, ಅದು ಅನುಕೂಲ ಆಗುತ್ತೆ. ಮತ್ತು ಧನ ಲಾಭಗಳು ಭಾಳ ಚೆನ್ನಾಗಿದೆ. ನೀವೇನೇ ಆಸೆ ಪಟ್ಟರು ಈ ತಿಂಗಳಲ್ಲಿ ಪರಿ ಎಲ್ಲವೂ ಪರಿಪೂರ್ಣವಾಗುವಂಥ ಯೋಗ ಚೆನ್ನಾಗಿದೆ. ನೀವೇನೇ ಆಸೆ ಪಡ್ರಿ, ಗಾಡಿ ತೊಗೊಳ್ಳೋದಾಗಲಿ, ಒಂದು ವಿವಾಹಕ್ಕಾಗಲಿ, ವ್ಯವಹಾರಕ್ಕಾಗಲಿ, ಏನು ಆಸೆ ಪಟ್ಟರು ಈಡೇರುವಂಥ ಕಾಲ ಆಗ್ತಾಯಿದೆ. ಮತ್ತು ನಿಮ್ಮಲ್ಲಿ ಏನಾಗುತ್ತೆ, ಕ್ಷಣ ಕ್ಷಣಕ್ಕೂ ದಿನ ದಿನ ಅಂತ ಅಭಿವೃದ್ಧಿ ಅಂತೀವಿ, ಅದು ಬೇರೆ, ಆದರೆ ಕ್ಷಣ ಕ್ಷಣಕ್ಕೂ so every time one minutes change ಆಗ್ತಾ ಇರುತ್ತೆ, ನಿಮ್ಗೆ ಇಂಪ್ರೂವ್ಮೆಂಟ್ ಆಗ್ತಾ ಹೋಗುತ್ತೆ. ಅದನ್ನು ಸದುಪಯೋಗಿಸ್ಕೋಬೇಕು, ಅದನ್ನು ನೀವು ಫಲ ತಗೋಬೇಕು. ಕ್ಷಣ ಕ್ಷಣಕ್ಕೂ ಅನುಕೂಲವಾಗುವಂಥ ಚೆನ್ನಾಗಿದೆ. ಆದರೆ ನಂಬಿದಂಥ ಸ್ನೇಹಿತರು ಮೋಸ ಮಾಡಿಬಿಡ್ತಾರೆ, ಹುಷಾರಾಗಿರಬೇಕು ನೋಡಿ. ಸ್ನೇಹಿತರ ಹತ್ರ ಮಾತಾಡಬೇಕಾದರೆ ನಂಬಿಕೆ ದ್ರೋಹಗಳಾಗುವಂಥ ಚಾನ್ಸ್ ಜಾಸ್ತಿ ಇದೆ, ಹುಷಾರಾಗಿ ವ್ಯವಹಾರ ಮಾಡಬೇಕು. ಮತ್ತು ಹೊಸ ವ್ಯಾಪಾರಗಳಿಗೆ ಒಪ್ಪಂದಗಳಾಗದ ಚಾನ್ಸ್ ಚೆನ್ನಾಗಿದೆ. ಹೊಸ ಹೊಸ ಬಿಸ್ನೆಸ್ ಮಾಡಬೇಕಾದ್ರೆ ನಾನಾ ಥರ ಚೇಂಜಸ್ ಇರ್ತಲ್ಲ, ಒಪ್ಪಂದಗಳಾಗ್ತದೆ, ಅದು ಮಾಡ್ಕೊಳ್ಳಿ, ಅದರಿಂದ ಒಳ್ಳೆ ಲಾಭಗಳಾಗುವ ಚಾನ್ಸ್ ಚೆನ್ನಾಗಿರ್ತದೆ. ಮತ್ತು ವಿವಾಹಗಳಾದಿಗಳೆಲ್ಲ ಕೂಡಿ ಬರುವಂಥ ಯೋಗ ಚೆನ್ನಾಗಿದೆ. ವೃಶ್ಚಿಕ ರಾಶಿಯವರಿಗೆ ಕಂಕಣ ಭಾಗ್ಯ ಇದೆ, ಒಳ್ಳೊಳ್ಳೆ ವಧುವರರು ಸಿಗುವಂಥ ಯೋಗ ಚೆನ್ನಾಗಿದೆ. ಮತ್ತು ಮದುವೆ ಆದ ಮೇಲೆ ನಿಮ್ಗೆ ಒಳ್ಳೆಯ ಫಲ ಚೆನ್ನಾಗಿ ಸಿಗ್ತಾಯಿದೆ. ಅದು ಒಂದು ಶುಕ್ರನ ಫಲ. ಸೊ ಅದು ಒಂದು ಒಳ್ಳೆಯ ಅನುಕೂಲ ಚೆನ್ನಾಗಿ ಸಿಗ್ತಾಯಿದೆ, ಅದನ್ನು ನೀವು ಪಡಿಬೋದು. ಯಾಕೆಂದರೆ ಬರುವಂಥ ಹುಡುಗಿಯಿಂದನೂ ಬಿಸ್ನೆಸ್ ಚೆನ್ನಾಗಿರುತ್ತೆ. ಹುಡುಗ ಆಗಲಿ ಹುಡುಗಿ ಆಗಲಿ ಯಾರೇ ಬರಲಿ, ಅವ್ರು ಬಂದ ವಿವಾಹಗಳಾದ ಮೇಲೆ ವ್ಯಾಪಾರವೂ ಚೆನ್ನಾಗಿ ಅಭಿವೃದ್ಧಿ ಆಗ್ತದೆ, ಕೆಲಸ ಕಾರ್ಯಗಳು ಚೆನ್ನಾಗಿ ಅನುಕೂಲ ಆಗುವಂಥ ಯೋಗ ಭಾಳ ಚೆನ್ನಾಗಿದೆ. ಈ ತಿಂಗಳಲ್ಲಿ ನೀವು ಮಾಡಬೇಕಾದಂಥ ಏನಪ್ಪ ಅಂದರೆ ಕುಜ ಮತ್ತು ಶುಕ್ರ ಶಾಂತಿನ ಮಾಡುವಂಥ ಅದು ವಿಶೇಷ ಫಲ. ಯಾರು ಕುಜನ ಫಲ ಶಾಂತಿನ ಮಾಡ್ಕೊತೀರಿ, ಶುಕ್ರನ ಫಲವನ್ನು ಯಾರು ಪೂಜೆ ಮಾಡ್ತೀರಿ, ಅವರಿಗೆ ಒಂದು ವಿಶಿಷ್ಟವಾದ ಫಲವು ಅಂದರೆ ಧನಲಾಭಗಳು ಹೆಚ್ಚಾಗುವಂತಹದ್ದು, ಆರೋಗ್ಯ ಇಂಪ್ರೂವ್ಮೆಂಟ್ ಆಗುವಂತಹದ್ದು, ಭೂಮಿ ಕೊಂಡ್ಕೊಳ್ಳೋಕೆ ಇವೆಲ್ಲ ಶುಕ್ರ ಕುಜರು ಮುಖ್ಯ. ಈ ಶುಕ್ರ ಕುಜರಿಂದ ಬಹಳ ಅನುಕೂಲವಾಗ್ತದೆ. ನೀವು ನವಗ್ರಹ ದೇವಸ್ಥಾನಕ್ಕೆ ಹೋಗಿ ಶುಕ್ರ ಮತ್ತು ಕುಜನಿಗೆ ನಮಸ್ಕಾರ ಮಾಡುವಂಥದ್ದು ಒಂದು, ಅಥವಾ ಮನೆಯಲ್ಲೇ ಕೂತ್ಕೊಂಡು ಶುಕ್ರ ಅಷ್ಟೋತ್ತರವನ್ನು ಓದುವಂತಹದ್ದು, ಕುಜನ ಅಷ್ಟೋತ್ತರವನ್ನು ಯಾರು ಪಾರಾಯಣ ಮಾಡ್ತೀರಿ, ಪ್ರತಿನಿತ್ಯ ಮಾಡ್ತೀರಿ, ಅಂಥವರಿಗೆ ಈ ತಿಂಗಳಲ್ಲಿ ನೂರಕ್ಕೂ ನೂರು ಲಾಭವಾಗುವಂಥ ಯೋಗ ಚೆನ್ನಾಗಿದೆ. ಯಾವುದೇ ಕಾರಣಕ್ಕೂ ಕಷ್ಟಕ್ಕೆ ಸಿಗುವಂಥ ಯೋಗ ವೃಶ್ಚಿಕ ರಾಶಿಯವರಿಗಿಲ್ಲ. ಹಾಗಾಗಿ ಈ ವೃಶ್ಚಿಕ ರಾಶಿಯವರು ಈ ಫಲವನ್ನು ತಗೋಬೇಕಾಗ್ತದೆ. ಹಾಂ, ಮತ್ತು ಶುಕ್ರನಿಗೆ ಮತ್ತು ಕುಜನಿಗೆ ಸಂಬಂಧಪಟ್ಟಂತಹ ಅವರೇ ಬೇಳೆ ಮತ್ತು ತೊಗರಿ ಬೇಳೆಯನ್ನು ಯಾರು ದಾನ ಕೊಡ್ತೀರಿ ಅವರು ಭಾಳ ಅನುಕೂಲವಾಗುವಂಥ ಯೋಗ ಭಾಳ ಚೆನ್ನಾಗಿದೆ. ನಮಸ್ಕಾರಗಳು.